ಹಾಯ್, ಹಲೋ, ನಮಸ್ತೆ. ಇದು ತ್ರಿವರ್ಣ ನ್ಯೂಸ್. ನವರಾತ್ರಿಯ ಆಚರಣೆ ದೊಡ್ಡಬಳ್ಳಾಪುರ ನಗರದ ಕಾಳಿಕಾ ಕಮಟೇಶ್ವರ ಅಮ್ಮನವರ ದೇವಾಲಯ. ನವರಾತ್ರಿ ಎನ್ನುವುದು ಹಿಂದೂ ಧರ್ಮದ ಒಂದು ವಿಶಿಷ್ಟ ಹಬ್ಬ. ದಸರಾ ಹಬ್ಬ, ಬೊಂಬೆಗಳ ಹಬ್ಬ ಅಂತಲೇ ಕರೆಯಲಾಗುತ್ತೆ. ನವರಾತ್ರಿ ಎಂದರೆ 9 ರಾತ್ರಿಗಳು ದೇವಿಯ 9 ವಿಧದ ರೂಪಗಳನ್ನು ಆರಾಧಿಸಲಾಗುವುದೇ ನವರಾತ್ರಿ. ಅದೇ ರೀತಿಯಾಗಿ 10ನೆಯ ದಿನವಾದ ವಿಜಯದಶಮಿ ಮೈಸೂರಿನಲ್ಲಿ ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯ ಮೂರ್ತಿಯ ಮೆರವಣಿಗೆಯು ಅದ್ಧೂರಿಯಾಗಿ ನಡೆಯುತ್ತೆ. ಹಾಗೆಯೇ ಆಯಾ ಜಿಲ್ಲೆಗಳ ನಗರಗಳಲ್ಲಿ ನವರಾತ್ರಿಯ ಉತ್ಸವವನ್ನು ವೈಭವಯುತವಾಗಿ ಆಚರಿಸಲಾಗುತ್ತೆ. ಅದೇ ರೀತಿಯಾಗಿ ದೊಡ್ಡಬಳ್ಳಾಪುರದ ದೇವಾಲಯಗಳಲ್ಲೂ ಕೂಡ ನವರಾತ್ರಿಯ ಉತ್ಸವ ರಂಗೇರಿತ್ತು. ಅದರ ಕೆಲವು ಸನ್ನಿವೇಶಗಳೇ ನೀವೀಗ ನೋಡುತ್ತಿರುವುದು. ಇದೇ ನೋಡಿ ಹಳೆ ಕರಗದ ದೇವಾಲಯ ದೊಡ್ಡಬಳ್ಳಾಪುರ. ಮಹೇಶ್ವರಮ್ಮ ದೇವಾಲಯ ದೊಡ್ಡಬಳ್ಳಾಪುರ, ಜೋಗಳ್ಳಿ, ಸ್ನೇಹನಗರ. ದುರ್ಗಾದೇವಿಯು ಮಹಿಷಾಸುರ ಮರ್ದಿನಿಯಾಗಿ ಮಹಿಷಾಸುರ ಎಂಬ ರಾಕ್ಷಸನನ್ನ ಸಂಹಾರ ಮಾಡಿದ ದಿನವೇ ವಿಜಯದಶಮಿ. ನವರಾತ್ರಿ 9 ದಿನಗಳಿಗೆ ಸೀಮಿತವಾಗಿದ್ದರೂ ಕೂಡ 10ನೇ ದಿನ ವಿಜಯದಶಮಿ ಹಬ್ಬವನ್ನು ಆಚರಿಸಲಾಗುತ್ತದೆ.
ಜಯ ಜಯ ಹೇ
ಮುತ್ಯಾಲಮ್ಮ ದೇವಾಲಯ, ದೊಡ್ಡಬಳ್ಳಾಪುರ.
ಸಹಿತ ಮಹಾಹವ ಮಲ್ಲಮ ತಲ್ಲಿಕ ಮಲ್ಲಿತರಲ್ಲಕ ಮಲ್ಲರತಿ.
ದೊಡ್ಡಬಳ್ಳಾಪುರದ ನವರಾತ್ರಿಯ ಆಚರಣೆ ಹೇಗಿದೆ? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.